ವೇದಿಕೆ ಮೇಲೆ ಕೂತಿರುವ ಶ್ರೀ ಶ್ರೀ ಸ್ವಾಮೀಜಿಯವರು, ಎಲ್ಲ ಸ್ವಾಮೀಜಿಗಳು ಇಲ್ಲಿ ನಾನು ತುಂಬ ಪರಿಚಯ ಇರೋರು, ನಮ್ಮ ದುರ್ಯೋಧನವರು. ಏನು ಹೆಸ್ರಿಗೆ ತಕ್ಕಾಗೆ ಇದ್ದೀರಾ ಸರ್ ನೀವು? ಕಿರೀಟ ಒಂದು ಹಾಕ್ಬಿಟ್ರೆ ಹಂಗೆ ಇರ್ತೀರಾ ನೀವು. ಎಲ್ರಿಗೂ ದೊಡ್ಡ ನಮಸ್ಕಾರ ಸರ್. ನಿಮ್ಗಳು ನೋಡಿದಾಗ ಒಂದು ಖುಷಿ ಆಗೋದು ಏನು ಹೇಳಲೆ ನಾನು, ನೀವು ಅದು ನನ್ನ ಮೇಲೆ ಅದೇನು ಅಭಿಮಾನ ಇಟ್ಟಿದ್ರು, ಅದೇನು ಪ್ರೀತಿ ಇಟ್ಟಿದ್ರು, ಒತ್ತಿನಲ್ಲಿ ನಿಮ್ಮ ಮಾತು ಕೇಳ್ತಿರ್ಬೇಕಾದ್ರೆಲ್ಲ ನಮ್ಮ ಅಪ್ಪ ನಮ್ಮಮ್ಮ ನೆನಪಾಗ್ಬಿಡ್ತಾರೆ ಸರ್. ಯಾಕಂದರೆ ನಾನೇನಾದರೂ ಇಷ್ಟು ದೂರ ಬಂದಿದ್ದರೆ ನೋಡಿ, ಮೈಯೆಲ್ಲ ರೋಮಾಂಚನ ಆಗೋಯ್ತು. ನನಗೆ ನಮ್ಮ ಅಪ್ಪ ಅಮ್ಮನೇ ಕಾರಣ, ಬೇರೆ ಯಾರೂ ಇಲ್ಲ, ನಮ್ಮ ಅಪ್ಪ ಒಬ್ಬರೇ. ಏನು ಗೊತ್ತಿಲ್ಲದ್ರೆ ನನಗೆ ಸಿನಿಮಾ ಡೈರೆಕ್ಷನ್ ಮಾಡೋಕ್ಕೆ ಬಿಟ್ಟರು, 1 ಕೋಟಿ ಖರ್ಚು ಮಾಡಿದ್ರು. ಏನೋ ನನ್ನ ಮಗ ಆಸೆ ಪಟ್ಟಿದ್ದಾನೆ ಮಾಡಲಿ ಬಿಡು ಅಂದರು. ಅದು ಇವತ್ತು ಇಷ್ಟು ದೂರ ಕರ್ಕೊಂಬಂದಿದೆ, ನಿಮ್ಮನ್ನೆಲ್ಲ ಸೇರಿಸಿದೆ ಅಂದರೆ ಅದಷ್ಟಕ್ಕೂ ಅವರೇ ಕಾರಣ, ಬೇರೆ ಏನೂ ಇಲ್ಲ. ಅವ್ರು ತೋರಿಸಿರೋ ಪ್ರೀತಿನೇ. ಒಂದು ವೇದಿಕೆ ಹತ್ತಬೇಕಾದ್ರೆ ಈಗ ನಾನು ಯಾವ ವೇದಿಕೆಯಲ್ಲಿ ಇಷ್ಟೊತ್ತು ಕೂರೋದೇ ಇಲ್ಲ. ಫಸ್ಟ್ ಆಫ್ ಆಲ್ ಸಿಟ್ಟು ಮಾಡ್ಕೊಂಡು ಓಡೋಗ್ಬಿಡ್ತೀನಿ ನಾವು. ಈಗ ಮೈ ಮೇಲೆ ಬೀಳ್ತಾರೆ ಓಡೋಗ್ಬಿಡ್ತೀನಿ. ಯಾಕಂದರೆ ನನಗೆ ಈ ಬ್ಯಾಕ್ ಪೇನ್ ಇರೋದ್ರಿಂದ ಎಲ್ಲಿ ಯಾರಾದರೂ ತಟ್ಬಿಟ್ಟು ಮತ್ತೆ ಸೊಂಟ ಸೈಡ್ಗೆ ಹಾಕ್ಬಿಡ್ತಾರೆ ಅನ್ನೋ ಬೇಜಾರು ನನಗೆ. ಅದಕ್ಕೆ ಅರ್ಧ ಏನು ಮಾಡ್ತೀನಿ, ಓಡೋಗ್ಬಿಡ್ತೀನಿ ಅರ್ಧ, ಬೇಡವೇ ಬೇಡ ಈ ಸಾವಾಸನೆ ಬೇಡ ಅಂತ. ಬಟ್ ಕೆಲವು ವೇದಿಕೆಗಳು ನಮ್ಮನ್ನು ಕೂರಿಸುತ್ತೆ. ಏನು ಕೂರಿಸಂದ್ರೆ ಇಂಥವ್ರ ಪಕ್ಕದಲ್ಲಿ ಕೂತಿರ್ಬೇಕಾದ್ರೆ ನಾವು ಪುಣ್ಯ ಮಾಡಿರಬೇಕು. ಯಾಕಂದರೆ ನೆನಪುಗಳನ್ನ ಕೆದಕದಕ್ಕೆ ಎಲ್ಲರ ಕೈಲೂ ಆಗೋದಿಲ್ಲ. ಅದು ಕೆಲವರು ಪ್ರೀತಿಯಿಂದ ಮಾತ್ರ ಸಾಧ್ಯ. ಈ ವೇದಿಕೆಗೆ ಬಂದ ತಕ್ಷಣ ನಿಮ್ಮನ್ನು ನೋಡ್ತಿರ್ಬೇಕಾದ್ರೆ ನಾನು ಪ್ರತಿ ಸಾರಿ ಎಲ್ಲರೂ ಸ್ಟೇಜಿಗೆ ಬಂದರೆ ನನಗೆ ಒಂದು ವೈಬ್ರೇಷನ್ ಕ್ರಿಯೇಟ್ ಆಗಬೇಕು, ನನಗೆ ನಮ್ಮ ಅಪ್ಪ ಅಮ್ಮ ನೆನಪಾಗಬೇಕು. ಆದರೆ ಆ ಸ್ಟೇಜಿಗೆ ನಾನು ಪುಣ್ಯ ಮಾಡಿದ್ದೆ, ಆ ಸ್ಟೇಜಲ್ಲಿ ಇರೋದು ಅರ್ಹತೆ ಅಂತ ನಾನು ಕೂತಿರ್ತೀನಿ ಒಂದು ಸ್ವಲ್ಪ ಹೊತ್ತದು. ಅದು ತುಂಬ ಖುಷಿಯಾಗಿದೆ ಇವತ್ತು ಈ ಸ್ಟೇಜಲ್ಲಿ. ಸರ್, ನಿಮ್ಗೆ 69 ಆಯಿತು ಅಂತ ಹೇಳಿದ್ರು, ಹುಟ್ಟುಹಬ್ಬದ ಶುಭಾಶಯಗಳು ಸರ್. ನಾವು ಕಲಾವಿದರು ಏಜ್ ಹೇಳ್ಕೊಳ್ಳಲ್ಲ, ನಮ್ದು ಹೇಳ್ಕೊಳ್ಳೋದಿಲ್ಲ. ಸಾಹೇಬ್ರು 65 65 ಅಂತ ಹೇಳಿದ್ರು, ನನಗೆ ಇವಾಗ 25 ಸರ್. ನಾನು 25 ದಾಟೇ ಇಲ್ಲ, ನಾನು ದಾಟೋದು ಇಲ್ಲ, ಹಂಗಿರೋದು. ನಿಮಗೆ 7 ಜನ ಮಕ್ಕಳು ಅಂತ ಹೇಳಿದ್ರು, ಅಲ್ಲೇ ನಿಮ್ಮ ತಾಕತ್ತು ಗೊತ್ತಾಗೋಯ್ತು ಸರ್ ನಮಗೆ. ಜಾಯಿಂಟ್ ಫ್ಯಾಮ್ಲಿ ನೀವು. ನಾನು ಅದೇ ಹೇಳಿದೆ, ಒಂದು ಫ್ಯಾಮ್ಲಿ ಜಾಯಿಂಟ್ ಫ್ಯಾಮ್ಲಿಯಲ್ಲಿ ಇಷ್ಟು ಜನ ಇರಬೇಕಾದ್ರೆ, ಒಟ್ಟಿಗೆ ಇರಬೇಕಾದ್ರೆ ಪುಣ್ಯ ಮಾಡಿರಬೇಕು. ಒಂದು ಮನೆಯಲ್ಲಿ ಯಾವಾಗಲೂ ವಯಸ್ಸಾದವರೊಬ್ಬರು ಅನುಭವ ಪಟ್ಟವ್ರು ಇರಬೇಕು, ಒಂದು ಚಿಕ್ಕ ಕೂಸು ಮನೇಲಿ ಓಡಾಡ್ತಿರ್ಬೇಕು, ಅದು ಮನೆ ತುಂಬಿರುತ್ತೆ ಅಂತ ಯಾವಾಗಲೂ ಹೇಳೋದು ನಾವು. ಅವಲೇ ಅದು ಮನೆ ಅಂತ ಹೇಳೋದು. ಆ ಥರ ಒಂದು ಜಾಯಿಂಟ್ ಫ್ಯಾಮ್ಲಿ ಇರಬೇಕು. ಈಗಿನ ಕಾಲದಲ್ಲಿ ಎಲ್ಲ ಆಚೆ ಕಳಿಸ್ಬಿಡ್ತೀವಿ, ವಯಸ್ಸಾದವರು ಅಪ್ಪ ಅಮ್ಮಂದಿರನ್ನ ಬಿಟ್ಬಿಡ್ತೀರಾ, ಇಲ್ಲ ಮದುವೆ ಮಾಡ್ಕೊಂಡು ಬೇರೆ ಒಟ್ಟಾಗ್ತೀರಾ, ಅದು ಸಂಸಾರ ಆಗೋದೇ ಇಲ್ಲ. ಒಂದು ಮನೆ ಆಗ್ಬೇಕಾದ್ರೆ ಕುಟುಂಬ ಅಂದಮೇಲೆ ಏನಾದ್ರಾಗ್ಲಿ ಎಲ್ಲ ಒಟ್ಟಿಗಿರ್ತೀರಲ್ಲ, ಅದು ನಿಜವಾದ ಕುಟುಂಬ. ಇದು ನೋಡಿ, ಇದು ನೋಡೋಕೆ ಎಷ್ಟು ಚಂದ ಕಾಣಿಸುತ್ತೆ ಅಲ್ವಾ? ನಮ್ಮೂರು ಅಂತ ಅನ್ಸುತ್ತೆ, ನಮ್ಮೂರು ಜನ ಅನ್ಸುತ್ತೆ, ನಾವು ಅಂತ ಅನ್ಸುತ್ತಲ್ಲ, ಅದು ಕುಟುಂಬ ಅಂದರೆ. ಅದು ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಹುಟ್ಟೋದು ಯಾಕೆ ಸಾಯೋದು ಯಾಕೆ ಅಂತ ನಾವು ಹೇಳ್ತಿದ್ದೀವಿ ಸರ್. ನಾವೊಂದು ಹಾಡು ಬರಿಬೇಕಾದ್ರೆ ನಾನು Hamsalekha ಯಾವಾಗ ಹಾಡು ಬರೆಯೋಕೆ ಕೂತ್ರೆ 2 ನಿಮಿಷ Hamsalekha ಸಮಯ ತಗೊಳ್ಳೋದಿಲ್ಲ, ಪಟ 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 ಅಂತ ಹಾಡು ಬರೆಯೋರು. ಆದರೆ ಶಾಂತಿ ಕ್ರಾಂತಿಯಲ್ಲಿ ಹುಟ್ಟೋದು ಯಾಕೆ ಸಾಯೋದಕ್ಕೆ ಬರೆಯೋದಕ್ಕೆ ಮಾತ್ರ 2 ದಿವಸ ತೊಗೊಂಡ್ರು ಹಾಡು ಬರೆಯೋದಕ್ಕೆ. ನಾನು ಯಾವ ಲೈನ್ ಹಾಕೋರು ಒಪ್ತಾನೆ ಇರಲಿಲ್ಲ, ಅದು ಈ ಲೈನ್ ಬರೋವರೆಗೂ ಒಪ್ಪಿರಲಿಲ್ಲ. ಅದು ಇವತ್ತಿಗೆ ಸಾರ್ಥಕ ಅನ್ಸೋದು. ಯಾಕಂದರೆ ಮನುಷ್ಯ ಅಂದಮೇಲೆ ಒಂದು ಜನಕ್ಕೆ ಒಂದಷ್ಟು ಜನಕ್ಕೆ ದುಡ್ಡು ಕೊಟ್ಟು ಸಹಾಯ ಮಾಡ್ಬೋದು, ಇಲ್ಲ ಬೇರೆ ಥರ ಸಹಾಯ ಮಾಡ್ಬೋದು. ಅವೆಲ್ಲ ಸಹಾಯಕ್ಕಿಂತ ಒಬ್ಬ ಮನುಷ್ಯನಲ್ಲಿರೋ ಟ್ಯಾಲೆಂಟನ್ನು ಗುರುತಿಸಿ ಅವನಿಗೆ ಕಿರೀಟ ಹಾಕಿ ಅವನಿಗೆ ಮೆರವಣಿಗೆ ಮಾಡಿಸೋದಿದೆಯಲ್ಲ, ಅದಕ್ಕಿಂತ ದೊಡ್ಡ ಕೆಲಸ ಯಾವುದೂ ಇಲ್ವೇ ಇಲ್ಲ. ಅದನ್ನು ನೀವು 9 ವರ್ಷದಿಂದ ಮಾಡ್ಕೊಂಬಂದಿದ್ದೀರ ಅಂತ ಗೊತ್ತಾಯಿತು. ಯಾಕಂದರೆ ನಾವೆಲ್ಲ ಎಷ್ಟೋ ಸರಿ ಒದ್ದಾಡ್ತೀವಿ, ನಮ್ಮಲ್ಲಿ ಒಂದು ಕಲೆ ಇರುತ್ತೆ, ಆ ಕಲೆನ ಗುರ್ಸೋರು ಯಾರು ಇಲ್ವಾ, ನಮ್ಮನ್ನು ಯಾರು ಕರ್ಕೊಂಡು ಹೋಗಲ್ವಾ ಅಂತ. ಆದರೆ ಇವತ್ತು ಬಂದಿರೋ TV ಚಾನೆಲ್ಗಳು ಆಗಿರ್ಬೋದು, ಇಲ್ಲ ಇವ್ರು ನಡೆಸುವಂಥ ಕಾರ್ಯಕ್ರಮಗಳಿರ್ಬೋದು, ಎಲ್ಲೋ ಮೂಲೆಯಲ್ಲಿ ಹಳ್ಳಿಯಲ್ಲಿ ಎಲ್ಲೋ ಬಡತನದಲ್ಲಿ ಎಲ್ಲೋ ಒಂದು ಕೂತಿರೋ ಒಬ್ಬ ಕಲೆಗಾರನ ಕರ್ಕೊಂಬಂದು ಅವನಿಗೊಂದು ವೇದಿಕೆ ಕೊಟ್ಟು ಅವನ್ನ ಗುರುತಿಸಿ ಕಳಿಸ್ತಿರಲ್ಲ, ಅದಕ್ಕಿಂತ ಒಂದು ದೊಡ್ಡ ಕೆಲಸ ಯಾವುದು ಇಲ್ಲವೇ ಇಲ್ಲ ಸರ್. ಸಾವಿರ ಲಕ್ಷ ದುಡ್ಡು ಕೊಡ್ಬೋದು ಸರ್, ಬಟ್ ನೀವು ಈ ಮಾಡೋ ಕೆಲಸ ದೊಡ್ಡ ಪುಣ್ಯ ಕೊಡುತ್ತೆ ಸರ್. ನೀವು 100 ವರ್ಷ ಬಾಳ್ತೀರ ಸರ್, ನಿಮ್ಮ ಕುಟುಂಬನ ಅಷ್ಟೇ ಚೆನ್ನಾಗಿರುತ್ತೆ ಸರ್, ಅದ್ರಲ್ಲಿ ಎರಡನೇ ಮಾತೇ ಇಲ್ಲ. ಯಾಕಂದರೆ ನಮ್ಮಪ್ಪ ಯಾವಾಗಲೂ ಒಂದೇ ಮಾತು ಹೇಳೋರು, ರೇ ಸಂತೋಷ ಅನ್ನೋದು ನೀನು ನಗೋದಲ್ಲ ಕಣೋ, ನಿನ್ನಿಂದ ಎದುರುಗಡೆ ಅವ್ರ ಮುಖದಲ್ಲಿ ನಗು ಬಂದರೆ ಅದು ನಿಜವಾದ ಸಂತೋಷ ಅಂತ ಹೇಳೋರು. ಅದು ನಮ್ಮಪ್ಪ ನನಗೆ ಜಾಸ್ತಿ ಏನು ಪಾಠ ಮಾಡಿಲ್ರಿ, ನಮ್ಮ ಅಪ್ಪನ ನೋಡ್ಕೊಂಡೇ ಬೆಳ್ಕೊಂಬಂದವ್ನು ನಾನು. ನಮ್ಮಪ್ಪ ಯಾವತ್ತೂ ಕೂತ್ಕೊಂಡು ಕೈ ಒಂದು ದಿವಸನೂ ನಮ್ಮಪ್ಪ ನನಗೆ ಬೈದಿದ್ದು ನೆನಪಾಗೋದಿಲ್ಲ ನನಗೆ, ಹಂಗೆ ಬೆಳ್ಕೊಂಬಂದ್ಬಿಟ್ಟೆ ನಾನು.